ಭೂಗಳ್ಳ ರಾಮಚಂದ್ರಪ್ಪ ಪುರಾಣ. DC ಕನ್ವರ್ಷನ್ ಇಲ್ಲ, ಪೊಡಿನೂ ಇಲ್ಲ, ಪುರಸಭೆಯಲ್ಲಿ ಖಾತಾ ಕೂಡ ಇಲ್ಲ. ಆದ್ರೂ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಎಪ್ಪತ್ತೆಂಟು ಕ್ರಯ ಪತ್ರಗಳು ನೋಂದಣಿ ಆಗಿದ್ದೇಗೆ? ಅಲೆಲೆಲೆಲೆ, ಸುಗ್ಗಟ್ಟ ರಾಮಚಂದ್ರಪ್ಪ ಮಠದ ಜಾಗಕ್ಕೇನೆ ಗುನ್ನ ಇಟ್ಟಲ್ಲಪ್ಪ. ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಒಂದು ಮಹಾ ಸ್ಫೋಟಕ ವಿಚಾರವನ್ನ ನಿಮ್ಮ ಮುಂದೆ ಇಡ್ತಿದ್ದೇವೆ. ಅದರಲ್ಲೂ ಬೆಂಗಳೂರಿನಲ್ಲಿ ಪುಟ್ಟದೊಂದು ಕನಸಿನ ಮನೆ ಮಾಡ್ಕೊಳ್ಳೋಣ ಅಂತ ಹಗಲು ರಾತ್ರಿ ದುಡಿತಿರೋರು, ನಾವು ಪಟ್ಟ ಕಷ್ಟ ನಮ್ಮ ಮಕ್ಕಳು ಪಡಬಾರದು ಅಂತ ಹೊಟ್ಟೆ ಬಟ್ಟೆಗೆ ಕಟ್ಟಿ ಒಂದೊಂದು ರೂಪಾಯಿ ಕೂಡಿಟ್ಟು ಸೈಟ್ ತಗೊಳ್ತಿರೋರು. ಬೆಂಗಳೂರು ಔಟ್ಸ್ಕರ್ಟ್ಸ್ ಆದ್ರೂ ಪರವಾಗಿಲ್ಲ, ತರ್ಟಿ ಫಾರ್ಟಿ ಸೈಟು ಒಂದಿದ್ರೆ ಸಾಕು ಅಂತ ಬಯಸೋರೆಲ್ಲ ತಪ್ಪದೆ ಈ ಸ್ಟೋರಿ ನೋಡ್ಲೇಬೇಕು. ಯಾಕಂದ್ರೆ ಇಂತಹ ಸೈಟುಗಳ ಮಾರಾಟದ ಹಿಂದೆ ಅತಿ ದೊಡ್ಡ ಅಕ್ರಮಗಳೇ ನಡೆದಿರೋದು ಬೆಳಕಿಗೆ ಬಂದಿದೆ. ಅಂತಹದ್ದೇ ಒಂದು ಪ್ರಕರಣ ಇಂದು ನಾವು ತೋರಿಸುತ್ತಿರುವ ಮಹಾಭ್ರಷ್ಟ ರಾಮಚಂದ್ರಪ್ಪನ ಮಹಾಪುರಾಣ. ಹೌದು ವೀಕ್ಷಕರೇ, ನೀವು ನೋಡುತ್ತಿರುವ ಈ ಫೋಟೋದಲ್ಲಿ ಕ್ಲೀನ್ ಶೇವ್ ಮಾಡಿಕೊಂಡು ಜೆಂಟಲ್ಮ್ಯಾನ್ ತರ ಕಾಣ್ತಿರುವ ಈ ಆಸಾಮಿಯೇ ಸುಗ್ಗಟ್ಟ ರಾಮಚಂದ್ರಪ್ಪ. ಈ ಪಾರ್ಟಿಯ ಹೆಸರು ಹೇಳ್ತಿದ್ದಂಗೆ ಹುಣಸಮಾರ್ನಳ್ಳಿ ಸೇರಿದಂತೆ ಸುತ್ತಮುತ್ತ ಇರುವ ಜನರೆಲ್ಲ ಒಮ್ಮೆಲೆ ಬೆಚ್ಚಿ ಬೀಳ್ತಾರೆ. ಯಾಕಂದ್ರೆ ಈತ ಮಾಡುವ ಭ್ರಷ್ಟಾಚಾರದ ಪುರಾಣಗಳು ಎಷ್ಟು ಭಯಾನಕ ಅಂದ್ರೆ, ಒಂದು ವೇಳೆ ಅಪ್ಪಿತಪ್ಪಿ ಇವರ ಬಲೆಗೆ ಬಿದ್ರೆ ಅವರ ಕತೆ ಗೋವಿಂದ ಗೋವಿಂದಾನೆ. ಇಷ್ಟಕ್ಕೂ ಈ ವ್ಯಕ್ತಿ ಮಾಡುತ್ತಿರುವ ಬ್ರಹ್ಮಾಂಡ ಭ್ರಷ್ಟಾಚಾರ ಎಂತಹದ್ದು ಅಂತೀರಾ? ಅದನ್ನ ಎಳೆ ಎಳೆಯಾಗಿ ಇಂದು ನಿಮ್ಮ ಮುಂದೆ ಬಿಚ್ಚಿಡ್ತೀವಿ ನೋಡಿ. ಸರ್ಕಾರಿ ಜಮೀನುಗಳಲ್ಲಿ ಸುಗ್ಗಟ್ಟ ರಾಮಚಂದ್ರಪ್ಪನದ್ದೇ ಕಾರುಬಾರು. ಪಂಚಾಯಿತಿ ಅಧ್ಯಕ್ಷನಾಗಿದ್ದಾಗಲೇ ಸಾವಿರಾರು ಬಡಾವಣೆಗಳಿಗೆ ಅಕ್ರಮ ಖಾತೆ ಮಂಜೂರು. ಹುಣಸಮಾರ್ನಳ್ಳಿ ಸುತ್ತಮುತ್ತ ಸಾಕಷ್ಟು ಸರ್ಕಾರಿ ಜಮೀನುಗಳಿವೆ. ಈ ಜಮೀನುಗಳ ಮೇಲೆ ಸಂಪೂರ್ಣವಾಗಿ ಸರ್ಕಾರದ್ದೇ ಅಧಿಕಾರವಿದೆ. ಆದರೆ ಅಂತಹ ಜಮೀನುಗಳಲ್ಲಿ ಸಾವಿರಾರು ಬಡಾವಣೆಗಳನ್ನ ಮಾಡಿದ್ದಾರೆ. ಅಲ್ಲದೆ ಬಡಾವಣೆ ಮಾಡಲು ಅಕ್ರಮವಾಗಿ ಖಾತೆ ಮಂಜೂರು ಕೂಡ ಮಾಡಿಕೊಂಡಿದ್ದಾರೆ. ಇದಷ್ಟೇ ಅಲ್ಲ, ಈ ಸರ್ಕಾರಿ ಜಮೀನುಗಳನ್ನ ಬೇಕ್ ಬೇಕಾದವರಿಗೆಲ್ಲ ಇನಾಂ ಮಂಜೂರಾತಿ ಪತ್ರ ಮಾಡಿಕೊಟ್ಟಿರೋದಕ್ಕೂ ಹಲವು ಬಲವಾದ ಸಾಕ್ಷ್ಯಗಳಿವೆ ಎಂಬುದು ಕೂಡ ವಾಸ್ತವ.
ನಿಮಗೆಲ್ಲ ಅನಿಸಬಹುದು, ಕೇವಲ ಈ ಒಬ್ಬ ವ್ಯಕ್ತಿ ಅದ್ಹೇಗೆ ಸರ್ಕಾರಿ ಜಾಗಗಳನ್ನೇ ಬಡಾವಣೆ ಮಾಡಿ ಅಕ್ರಮವಾಗಿ ಮಂಜೂರು ಮಾಡ್ತಾನೆ ಅಂತ. ಈ ವಿಚಾರ ತಿಳಿಯಬೇಕು ಅಂದ್ರೆ ನಿಮಗೆ ಈ ಆಸಾಮಿಯ ಕಂಪ್ಲೀಟ್ ನೆಟ್ವರ್ಕ್ ಗೊತ್ತಾಗಬೇಕು. ತಹಸೀಲ್ದಾರ್ ಕಚೇರಿಯನ್ನೇ ಅಡ್ಡ ಮಾಡಿಕೊಂಡಿದ್ದ ರಾಮಚಂದ್ರಪ್ಪ. ಎಸಿ, ಡಿಸಿ, ತಹಸೀಲ್ದಾರ್ಗಳ ಬಳಿ ಬೇಕಾದಂತೆ ಆದೇಶ ಬರೆಸ್ತಿದ್ದ ಈ ಭೂಪ. ಹೌದು ವೀಕ್ಷಕರೇ, ಇದು ನಂಬೋಕೆ ಅಸಾಧ್ಯವಾದ್ರೂ ಇದೇ ಸತ್ಯ. ಈ ಕಿತಾಪತಿ ರಾಮಚಂದ್ರಪ್ಪ ತಹಸೀಲ್ದಾರ್ ಕಚೇರಿಯನ್ನೇ ತನ್ನ ಅಡ್ಡ ಮಾಡಿಕೊಂಡು ಇಂತಹ ಅಕ್ರಮಗಳನ್ನ ಮಾಡ್ತಿದ್ದ. ಎಸಿ ಆದ್ರೂ ಡಿಸಿ ಆದ್ರೂ ಕೊನೆಗೆ ತಹಸೀಲ್ದಾರ್ ಆದ್ರೂ ಸರಿ ರಾಮಚಂದ್ರಪ್ಪ ಹೇಳ್ದಂತೆಯೇ ಆದೇಶಗಳನ್ನ ಬರೆಯಬೇಕಿತ್ತು. ಅಷ್ಟೇ ಅಲ್ಲ, ಬಹುತೇಕ ಬಾರಿ ಈ ರಾಮಚಂದ್ರಪ್ಪನೇ ಸರ್ಕಾರಿ ಅಧಿಕಾರಿಗಳ ಮುಂದೆ ಕುಂತೆ ಆದೇಶಗಳನ್ನ ಬರೆಸ್ತಿದ್ದ. ಹೀಗೆ ಅಕ್ರಮಗಳಿಂದಲೇ ಮಠದ ಆಸ್ತಿಯನ್ನೆಲ್ಲ ನುಂಗಿ ನೀರು ಕುಡಿದಿದ್ದಾನೆ. ಇದಿಷ್ಟೇ ಅಲ್ಲ, ಸರ್ಕಾರಿ ಭೂಮಿಗಳು ಇರುವ ಜಾಗದಲ್ಲಿ ಅನಾಮಿಕರನ್ನ ಕರೆದು ರೈತರೆಂದು ಬಿಂಬಿಸಿ ಅವರ ಹೆಸರಿನಲ್ಲೇ ನಕಲಿ ಪತ್ರಗಳನ್ನ ಸೃಷ್ಟಿಸುತ್ತಿದ್ದ. ಅಲ್ಲದೆ ಆ ರೈತರಿಂದಲೇ ಆ ಭೂಮಿಗಳನ್ನ ಬಡಾವಣೆಗಳನ್ನಾಗಿ ಮಾಡಿ ಮಾರಾಟ ಮಾಡ್ತಿದ್ದ ಎಂಬ ಆರೋಪ ಕೂಡ ದೊಡ್ಡ ಮಟ್ಟದಲ್ಲಿ ಕೇಳಿಬಂದಿತ್ತು. ಸದ್ಯ ಅಂತಹದ್ದೇ ಕೆಲಸವನ್ನೇ ಆಂಜಿನಮ್ಮ ಮತ್ತು ಸುಬ್ಬಮ್ಮ ಹೆಸರಿನಲ್ಲಿ ಮಂಜೂರಾತಿ ಪತ್ರ ಮಾಡಿಸಿ ಸರ್ಕಾರಿ ಜಮೀನನ್ನ ಕಬಳಿಸುವ ಪ್ರಯತ್ನ ಮುಂದುವರಿಸಿದ್ದಾನೆ ಎಂದು ಹೇಳಲಾಗುತ್ತಿದೆ. ಈ ರಾಮಚಂದ್ರಪ್ಪ ಮತ್ತೊಂದು ಐನಾತಿ ಕೆಲಸ ಕೂಡ ಮಾಡ್ತಿದ್ದಾನೆ. ಅದೇನು ಗೊತ್ತಾ? ಸರ್ಕಾರಿ ಜಮೀನನ್ನ ಅಕ್ರಮವಾಗಿ ಮಂಜೂರಾತಿ ಮಾಡೋದು ಮಾತ್ರವಲ್ಲ, ಆ ಜಮೀನನ್ನು ಕನ್ವರ್ಷನ್ ಮಾಡದೆ ತನ್ನದೇ ಲೇಔಟ್ ಪ್ಲಾನ್ ಮಾಡ್ತಾನೆ. ಅಷ್ಟೇ ಅಲ್ಲ, ಈ ಭೂಮಾಫಿಯಾದಿಂದ ಕಲೆಕ್ಷನ್ ಆದ ಕೋಟಿ ಕೋಟಿ ಹಣವನ್ನ ವಿದೇಶದಲ್ಲಿರುವ ತಮ್ಮ ಮಕ್ಕಳಿಗೆ ಪಾರ್ಸಲ್ ಮಾಡ್ತಿರೋ ಆರೋಪ ಕೂಡ ಇದೆ. ಇನ್ನು ರಾಮಚಂದ್ರಪ್ಪನ ಈ ಅಕ್ರಮಗಳು ಎಗ್ಗಿಲ್ಲದೆ ನಡೀತಿದ್ರು ವಿಲೇಜ್ ಅಕೌಂಟೆಂಟ್ ಆದ ರಂಗೇಗೌಡ ಆಗಲಿ, ತಹಸೀಲ್ದಾರ್ ಅನಿಲ್ ಕುಮಾರ್ ಆಗಲಿ, ರೆವಿನ್ಯೂ ಇನ್ಸ್ಪೆಕ್ಟರ್ ಸಂದೀಪ್ ಸಿಂಗ್ ಕೂಡ ಕಣ್ಮುಚ್ಚಿ ಕುಂತಿದ್ದಾರೆ. ಅಷ್ಟೇ ಅಲ್ಲ, ಇವರು ಕೂಡ ಈ ರಾಮಚಂದ್ರಪ್ಪನ ಅಕ್ರಮಗಳಿಗೆ ಸಾಥ್ ನೀಡುತ್ತಿರುವ ಆರೋಪವಿದೆ. ರಾಮಚಂದ್ರಪ್ಪನ ಅಕ್ರಮಗಳ ವಿರುದ್ಧ ಜೈಭೀಮ್ ಸೇನೆ ರಾಜ್ಯಾಧ್ಯಕ್ಷರ ಗುಡುಗು. ಸುಗ್ಗಟ್ಟ ರಾಮಚಂದ್ರಪ್ಪ ಮಾಡುತ್ತಿರುವ ಭ್ರಷ್ಟಾಚಾರದ ವಿರುದ್ಧ ಜೈಭೀಮ್ ಸೇನೆಯ ರಾಜ್ಯಾಧ್ಯಕ್ಷರಾದ ಎನ್ ಕೃಷ್ಣಮೂರ್ತಿ ಸಿಡಿದೆದ್ದಿದ್ದಾರೆ. ಸರ್ಕಾರಿ ಜಮೀನುಗಳನ್ನ ನುಂಗಿ ನೀರು ಕುಡಿಯುತ್ತಿರುವ ಈ ಕಿತಾಪತಿ ರಾಮಚಂದ್ರ ವಿರುದ್ಧ ಸಬ್ ರಿಜಿಸ್ಟರ್ ಆಫೀಸ್ಗೂ ಹಾಗೂ ಡಿಸಿಗೂ ಅಧಿಕೃತವಾಗಿ ದೂರು ಸಲ್ಲಿಸಿದ್ದಾರೆ. ಆದಷ್ಟು ಬೇಗ ಇಂತಹ ಭ್ರಷ್ಟರನ್ನ ಬಗ್ಗು ಬಡಿದು ಸರ್ಕಾರಿ ಜಮೀನುಗಳನ್ನ ಕಾಪಾಡಬೇಕು ಹಾಗೂ ಇವರ ಅಕ್ರಮ ಮಂಜೂರಾತಿ ಭೂಮಿಗಳನ್ನ ತಿಳಿಯದೆ ಖರೀದಿಸಿ ಸಂಕಷ್ಟಕ್ಕೆ ಸಿಲುಕಿರುವ ಜನರಿಗೆ ನ್ಯಾಯ ಕೊಡಿಸಬೇಕು ಎಂದು ಕೃಷ್ಣಮೂರ್ತಿಯವರು ಆಗ್ರಹಿಸಿದ್ದಾರೆ.
ಸುಗ್ಗಾಟ ರಾಮಚಂದ್ರಪ್ಪ ಏನಿದ್ದಾರೆ, ಈತ ಒಬ್ಬ ದೊಡ್ಡ ಭೂಗಳ್ಳ.
ಇಡೀ ಸುತ್ತಮುತ್ತಲಿ ಎಲ್ಲೆಲ್ಲಿ ಸರ್ಕಾರಿ ಜಾಗಗಳಿರುತ್ತೋ ಸರ್ಕಾರಿ ಜಾಗಗಳಿಗೆ ಸುಳ್ಳು ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಮಾಡೋದು, ಆತನ ಹೆಸರಿಗೆ ಅಗ್ರಿಮೆಂಟ್ಗಳು ಹಾಕ್ಕೊಳ್ಳೋದು, ಇನ್ಯಾರನ್ನೋ ರೈತರನ್ನ ತಗೊಂಬಂದು ಅದಕ್ಕೆ ಪಾಣಿ ಕೊಡಿಸೋದು, ಅದಕ್ಕೆ ಸಪೋರ್ಟು ಅದೇ ವ್ಯಾಪ್ತಿಯಲ್ಲಿರುವಂಥ ಕೆಲವರು ಇದ್ದಾರೆ ಗುಂಡಾಗಳು, ಅವರೆಲ್ಲರೂ ಸೇರಿ ರಾಮಚಂದ್ರಪ್ಪನಿಗೆ ಸುಳ್ಳು ಡಾಕ್ಯುಮೆಂಟ್ಸ್ಗಳನ್ನು ಕ್ರಿಯೇಟ್ ಮಾಡಿಕೊಡೋದು, ಅವರ ಡಾಕ್ಯುಮೆಂಟ್ಸ್ನ ಕಂಪ್ಯೂಟರ್ ಪಾಣಿಗಳು ಮಾಡಿಸ್ಕೊಳ್ಳೋದು. ಅದಕ್ಕೆ ಇನ್ನೂ ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋದರೆ ತಹಸೀಲ್ದಾರುಗಳು ಮತ್ತು ಆರ್ I V ಎಗಳು ಇವರೆಲ್ಲರೂ ನಾಚಿಕೇಡಿದ್ದಂಥ ಇವರೆಲ್ಲ ಅದೇ ಆ ಭಾಗಕ್ಕೆ ಇರೋರೆಲ್ಲ ಇವರೆಲ್ಲರೂ ಕೂಡ ನಮ್ಮ ಏನು ಹುಣಸ್ಮಂದಳ್ಳಿ ವ್ಯಾಪ್ತಿಗೆ ಇದ್ದಾರಲ್ಲ ಇವರೆಲ್ಲರೂ ಕೂಡ ತುಂಬ ಡೇಂಜರಸ್ ಇವರೆಲ್ಲ. ಡಿ ಸಿ ಅವರು ಹೇಳಿದರೆ ಆದಷ್ಟು ಬೇಗ ಕ್ರಮ ತಗೊಳ್ತೀನಿ ಅಂತ. ದಯವಿಟ್ಟು ಆದಷ್ಟು ಬೇಗ ನೀವು ಕ್ರಮ ತಗೊಂಡು ಇಂಥ ಭೂಗಳರಿಗೆ ಒಂದು ಶಿಕ್ಷೆ ಆಗಬೇಕು ಮತ್ತು ಸರ್ಕಾರಿ ಜಾಗ ಉಳಿಬೇಕು. ಈ ಸರ್ಕಾರಿ ಜಾಗ ಉಳಿಬೇಕು ಅಂತಂದರೆ ನಾವು ಜೈ ಭೀಮ್ ಸೇನೆ ವತಿಯಿಂದ ಆದಷ್ಟು ಬೇಗ ಇವ್ರ ವಿರುದ್ಧವಾಗಿ ಒಂದು ಹೋರಾಟವನ್ನು ಹಮ್ಮಿಕೊಳ್ಳೋಕ್ಕೆ ನಾವು ಸಿದ್ಧವಾಗಿದ್ದೀರಿ. ತಹಸೀಲ್ದಾರ್ನ ಈ ಕೂಡಲೇ ಸಸ್ಪೆಂಡ್ ಮಾಡಬೇಕು, ವಿ ಎ ಮತ್ತು ಆರ್ ಐನೂ ಕೂಡ ಸಸ್ಪೆಂಡ್ ಮಾಡಬೇಕು ಅಂತ ನಾವು ಯಲಹಂಕ ತಾಲೂಕು ಆಫೀಸ್ ಮುಂದೆ ನಾವು ಹೋರಾಟ ಮಾಡೋದಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ದೀರಿ. ದಯವಿಟ್ಟು ಅಷ್ಟೊತ್ತಿಗೆ ಇಂಥ ಭ್ರಷ್ಟನ್ನ ಮತ್ತು ಇಂಥ ಭೂಗಳ್ಳರನ್ನ ದಯವಿಟ್ಟು ಬಂಧಿಸಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತೀನಿ.
ಒಟ್ಟಿನಲ್ಲಿ ಈ ಸುಗ್ಗಟ್ಟ ರಾಮಚಂದ್ರಪ್ಪನ ಈ ಭ್ರಷ್ಟಾಚಾರವನ್ನ ಆದಷ್ಟು ಬೇಗ ಅಧಿಕಾರಿಗಳು ಕೂಡ ತಡೆಗಟ್ಟಬೇಕಿದೆ. ಇಲ್ಲದೆ ಹೋದ್ರೆ ಎಷ್ಟು ಅಮಾಯಕರು ಇಂತಹ ಅಕ್ರಮ ಮಂಜೂರಾತಿ ಭೂಮಿಗಳಲ್ಲಿ ತಲೆ ಎತ್ತುವ ಬಡಾವಣೆಗಳಲ್ಲಿ ಸೈಟು ಖರೀದಿಸಿ ಸಂಕಷ್ಟಕ್ಕೀಡಾಗಬೇಕಾಗೋದು ಅಕ್ಷರಶಃ ಸತ್ಯ. ಇಷ್ಟೇ ಅಲ್ಲ ವೀಕ್ಷಕರೇ, ಈ ಮಹಾಭ್ರಷ್ಟ ರಾಮಚಂದ್ರಪ್ಪನೊಂದಿಗೆ ಮಹಾಭ್ರಷ್ಟಕೂಟದಲ್ಲಿ ಯಾರ್ಯಾರಿದ್ದಾರೆ ಎನ್ನುವುದನ್ನ ಎಳೆ ಎಳೆಯಾಗಿ ನಿಮ್ಮ ಮುಂದೆ ಇಡ್ತೀವಿ ಮುಂದಿನ ಸಂಚಿಕೆಯಲ್ಲಿ.